ಸ್ನೇಹಿತರೆ, ಇತ್ತೀಚೆಗೆ sandalwood ಕಲಾವಿದರು ಮದುವೆಯಾಗುವ ಮುಖಾಂತರ ಎಲ್ಲರೂ ಕೂಡ ಒಂದು ಶಾಕಿಂಗ್ ಸುದ್ದಿಯನ್ನ ಕೊಡ್ತಾ ಇದ್ದಾರೆ. ನಟ ನಟಿಯರು ಕಲಾವಿದರು ಒಂದಾದ ಮೇಲೆ ಒಂದು ನಟ ನಟಿಯರು ಮದುವೆ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಆ ಮೂಲಕ ಸಾಕಷ್ಟು ವೀಕ್ಷಕರಿಗೆ, ಅಭಿಮಾನಿಗಳಿಗೆ ಅಚ್ಚರಿ ಮೂಡಿಸಿದ್ದಾರೆ. ಯಾಕಾಗಿ ಸೀಕ್ರೆಟ್ ಆಗಿ ಮದುವೆ ಆದರೂ, ಏನು ಎತ್ತ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿದಿನ ಹರಿದಾಡ್ತಾನೆ ಇದೆ. ಯಾಕಂದ್ರೆ ದೀಪಿಕಾ ದಾಸ್ ಮದುವೆಯಾದಂಥ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಶಾಕ್ ಆಗಿತ್ತು. ಯಾಕಾಗಿ ದೀಪಿಕಾ ದಾಸ್ ಅವರು ಯಾರಿಗೂ ಹೇಳ್ಕೊಂಡಿಲ್ಲ, ದೀಪಿಕಾ ದಾಸ್ ಹಾಗೆ shine shetty ಮದುವೆ ಆಗ್ತಾರೆ ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಆದರೆ ಸಾಕಷ್ಟು ಅಭಿಮಾನಿಗಳಿಗೆ ಇದು ನಿರಾಸೆ ಆಯಿತು. ಯಾಕಂತಂದ್ರೆ ದೀಪಿಕಾ ದಾಸ್ ತನ್ನ ಬಹುಕಾಲದ ಗೆಳೆಯನ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಸೊ ದುಬೈ ಉದ್ಯಮಿ ಅನ್ನುವಂಥದ್ದು ಸಾಕಷ್ಟು ವೈರಲ್ ಆಯಿತು. ಕೋಟಿಕುಳ ಅನ್ನುವಂಥದ್ದು ಕೂಡ ಸಾಕಷ್ಟು ವೈರಲ್ ಆಯಿತು. ಜೊತೆಗೆ ದೀಪಿಕಾ ದಾಸ್ ಹಾಗೆ ಯಶ್ ಮೇಲೆ ಏನಾಯ್ತು, ಯಾಕಾಗಿ ಅವರಿಬ್ಬರ ಬಾಂಧವ್ಯ ಮುರಿದು ಬಿತ್ತು, ಏನಾಯ್ತು ಜಗಳ, ಅಣ್ಣ ತಂಗಿ ದೂರ ಆಗಿತ್ತು ಯಾಕೆ, ಯಾವ ಕಾರಣಕ್ಕೆ ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡೋದಕ್ಕೆ ಪ್ರಾರಂಭ ಆಯಿತು. ಅದಾದ ಮೇಲೆ ದೀಪಿಕಾ ದಾಸ್ ಅವರು ಹೇಳಿಕೆಯನ್ನ ಕೊಡ್ತಾರೆ. ಯಾವ ರೀತಿಯಾಗಿ ಅವರ ಪ್ರೀತಿ ಶುರುವಾಯಿತು, ಏನು ಎತ್ತ, ಮದುವೆ ಯಾವಾಗ ಆಯಿತು, ಮಾರ್ಚ್ 1ಕ್ಕೆ ಇವರಿಬ್ಬರು ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಸೊ ತಮ್ಮ ಒಂದು ಡೆಸ್ಟಿನೇಷನ್ ವೆಡ್ಡಿಂಗ್ ಅನ್ನ ಫುಲ್ಫಿಲ್ ಮಾಡ್ಕೋತಾರೆ. ಸೊ ಈಗ ಚರ್ಚೆ ಆಗ್ತಾ ಇರುವಂತಹ ವಿಚಾರ ದೀಪಿಕಾ ದಾಸ್ ವಿಚಾರವಾಗಿ, ಆದರೆ ಮದುವೆ ವಿಚಾರವಾಗಿ ಅಲ್ಲ, ಬದಲಾಗಿ shine shetty ಮದುವೆ ವಿಚಾರವಾಗಿ. ಅದಕ್ಕೆ ಒಂದು ಪುಷ್ಟಿ ನೀಡುವಂತೆ shine shetty ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಪೋಸ್ಟನ್ನು ಕೂಡ ಹಾಕ್ತಾರೆ. ಅದರ ಕುರಿತಾಗಿ ಸಾಕಷ್ಟು ಸುದ್ದಿ ವೈರಲ್ ಆಗುತ್ತೆ. ಯಾಕಂತಂದ್ರೆ ದೀಪಿಕಾ ದಾಸ್ ಮದುವೆಯಾಗಿದ್ದಾರೆ, ನೆಕ್ಸ್ಟ್ shine shetty ಮದುವೆನ ಅನ್ನುವಂಥದ್ದು. ಸೊ shine shetty ಮದುವೆ ಆಗ್ತಾ ಇದ್ದಾರೆ, ಯಾರು ಹುಡುಗಿ, ಯಾರ ಹುಡುಗಿ, ಅದರ ಬಗ್ಗೆ ಡೀಟೇಲ್ಸನ್ನು ನಾವು ನಿಮಗೆ ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಕೊನೆ ತನಕ ವಿಡಿಯೋವನ್ನು ತಪ್ಪದೆ ನೋಡಿ ವೀಕ್ಷಕರೇ. ಕಳೆದ ಮಾರ್ಚ್ 1ಕ್ಕೆ Bigg Boss reality show Bigg Boss season 7ರ ಸ್ಪರ್ಧಿಯಾಗಿದ್ದಂಥ ದೀಪಿಕಾ ದಾಸ್ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಅಂದರೆ ತನ್ನ ಬಹುಕಾಲದ ಗೆಳೆಯ ದೀಪಕ್ ಜೊತೆ ತನ್ನ ಡೆಸ್ಟಿನೇಷನ್ ವೆಡ್ಡಿಂಗ್ಗೆ ಈ ವೆಡ್ಡಿಂಗ್ ಅನ್ನ ಮಾಡ್ಕೋತಾರೆ ಮತ್ತು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಮದುವೆ ಫೋಟೋಗಳನ್ನ ಶೇರ್ ಮಾಡುವ ಮುಖಾಂತರ ಎಲ್ರಿಗೂ ಕೂಡ ಶಾಕ್ ಅನ್ನ ಕೊಡ್ತಾರೆ. ಸ್ನೇಹಿತರೆ, ಬಳಿಕ ಗೋವಾದಲ್ಲಿ ಡೆಸ್ಟಿನೇಷನ್ ವೆಡ್ಡಿಂಗ್ ಮಾಡಿಕೊಂಡಂತಹ ನಟಿ ದೀಪಿಕಾ ದಾಸ್ ಬೆಂಗಳೂರಿನಲ್ಲಿ ಆರತಕ್ಷತೆ ಹಾಗೆ ಬೀಗರೂಟ ಏರ್ಪಡಿಸ್ತಾರೆ. ಸೊ ನಟಿ ದೀಪಿಕಾ ದಾಸ್ ಮದುವೆ ಬೆನ್ನಲ್ಲೇ ನಟ ಹಾಗೆ ಬಿಗ್ ಬಾಸ್ ಸೀಸನ್ 7ರ ವಿನ್ನರ್ shine shetty ಮೌನ ಮುರಿದಿದ್ದಾರೆ. ಸೊ ಇವರಿಬ್ರು ಬಿಗ್ ಬಾಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ, ಇವರಿಬ್ರು ಕೂಡ ಬಿಗ್ ಬಾಸ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈ ಕ್ಯೂಟ್ ಜೋಡಿ, ಕ್ಯೂಟ್ ಕಪಲ್ ಇವರಿಬ್ರು ಮದುವೆ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ ಸಾಕಷ್ಟು ಜನ ಅಂದ್ಕೊಂಡಿದ್ರು. ಹಾಗೆ shine shetty ಕೂಡ ದೀಪಿಕಾ ಜೊತೆ ಪ್ರೀತಿಯಿಂದನೇ ವರ್ತನೆ ಮಾಡ್ತಾ ಇದ್ರು. ಕಾಲು ಎಳೆಯೋದಾಗಿರ್ಬೋದು, ನನ್ನ ಹುಡುಗಿ ಅನ್ನೋದಾಗಿರ್ಬೋದು, ಇವೆಲ್ಲವೂ ಕೂಡ ನಡೀತಾ ಇತ್ತು. ಸೊ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಈ ಬಗ್ಗೆ ಒಂದು ವಿಚಾರವಾಗಿ ಫೋಟೋವನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಮದುವೆ ವಿಚಾರವಾಗಿ ಒಂದು ಹಿಂಟನ್ನ ಕೊಟ್ಟಿದ್ದಾರೆ. ಪಕ್ಕ ಇವರು ಈ ತಿಂಗಳಲ್ಲಿ ಅಥವಾ ಇನ್ನೇನು ಇನ್ನೊಂದು ಅಥವಾ 4 ಅಥವಾ 5 ತಿಂಗಳಲ್ಲಿ ಮದುವೆ ಆಗ್ತಾರೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ಅಂದ್ರೆ shine shetty ಅವ್ರದ್ದು ಆಯ್ತಂತೆ, ನಿಮ್ದು ಯಾವಾಗ ಮರ್ಯಾದೆ ಪ್ರಶ್ನೆ ಅಂತ ಒಂದು ಪೋಸ್ಟ್ ಒಂದನ್ನ ಬರ್ಕೊಂಡಿದ್ದಾರೆ. ಇದು ದೀಪಿಕಾ ದಾಸ್ ಮದುವೆ ವಿಚಾರವಾಗಿ. ಸೊ ಇದು ದೀಪಿಕಾ ಅವರ ಮದುವೆ ವಿಚಾರವಾಗಿ ಎಲ್ರಿಗೂ ಕೂಡ ಒಂದು ರೀತಿಯಾಗಿ ಖುಷಿ ಕೊಟ್ರೆ, ಅಂದ್ರೆ shine shetty ಹಾಗೇನೆ ದೀಪಿಕಾ ದಾಸ್ ಮದುವೆ ಆಗ್ತಾರೆ ಅಂತ ಅಂದ್ಕೊಂಡಿದ್ರು. ಆದ್ರೆ shine shetty ಈಗ ಬೇರೆ ಯಾರನ್ನೋ ಮದುವೆ ಆಗ್ತಾ ಇದ್ದಾರೆ. ದೀಪಿಕಾ ದಾಸ್ಗೆ ಆಲ್ರೆಡಿ ಮದುವೆ ಆಗಿದ್ದಾರೆ ದೀಪಿಕಾ ದಾಸ್. ಸೊ ಇದನ್ನ ಶೇರ್ ಮಾಡ್ಕೊಂಡಂತಹ ಪೋಸ್ಟ್ ನೋಡಿದಂತಹ ಅಭಿಮಾನಿಗಳು ಇವಾಗ ಮದುವೆಯಾಗೋ ಸಮಯ ಬಂತು, ಆದ್ರೂ ನಿಮ್ಮ ಟೈಮ್ ಬಂದಾಗ ನೀವು ಮ್ಯಾರೇಜ್ ಆಗಿ ಅಣ್ಣ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ, ಇವಾಗೆಲ್ಲ ಮದುವೆ ಯಾಕೆ ಅಂತ ಒಂದಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಬೇಗ ಮದುವೆ ಆಗಿ ಶೆಟ್ರೆ ಮರ್ಯಾದೆ ಪ್ರಶ್ನೆ ಅಂತ ಇನ್ನೊಂದಷ್ಟು ಜನ ಕೂಡ ಕಮೆಂಟ್ಸ್ ಬರ್ತಾ ಇದಂತೆ. ಆದರೆ ಇದು ನಟಿ ದೀಪಿಕಾ ದಾಸ್ಗೆ ಸಂಬಂಧಪಟ್ಟಂತಹ ಅಥವಾ shine shetty ಹೊಸ ಸಿನಿಮಾನ ಅಂತ ಕಾದು ಕೂತ್ಕೊಂಡು ನೋಡ್ಬೇಕಾಗಿದೆ. ಯಾಕಂತಂದ್ರೆ ಮದುವೆ ವಿಚಾರನ ಅಥವಾ ಸಿನಿಮಾ ಏನಾದ್ರೂ ಒಂದಷ್ಟು ಮಾಡ್ತಾ ಇದ್ದಾರಾ ಅಥವಾ ಸಿನಿಮಾ ಟೈಟಲ್ಲ ಏನು ಎತ್ತ ಅನ್ನುವಂಥದ್ದು. ಹಾಗಾಗಿ ಸಾಕಷ್ಟು ಅಭಿಮಾನಿಗಳು ಇವರು ಇನ್ ಮುಂದೆ ಮದುವೆ ಆಗಬಹುದು, ಯಾಕಂದ್ರೆ ಎಲ್ರಿಗೂ ಕೂಡ ಆಸೆ ಇದ್ದಿದ್ದು ದೀಪಿಕಾ ದಾಸ್ ಹಾಗೆ shine shetty ಮದುವೆ ಆಗ್ತಾರೆ ಅಂತ.
ಬಟ್ ಮದುವೆ ಆಗುವಂತಹ ಒಂದು ಆಸೆ ನಿರಾಸೆ ಆಗಿದೆ. ಇನ್ನು ದೀಪಿಕಾ ದಾಸ್ಗೆ ಕಿಶನ್ ಅವರು ಕೂಡ ಮದುವೆ ಆಗ್ತಾರೆ ಅಂತ ಅಂದುಕೊಂಡಿದ್ರು, ಬಟ್ ಅದು ಕೂಡ ಫ್ಲಾಪ್ ಆಗಿದೆ. ಈಗ ನಮ್ರತಾ ಗೌಡ ಜೊತೆಗೆ ನಮ್ರತಾ ಗೌಡ ಹಾಗೂ ಕಿಶನ್ ಮದುವೆ ಆಗಬಹುದು ಅಂತ ಅಂದ್ಕೊಂಡಿದ್ದಾರೆ. ಸೊ ಏನು ಎತ್ತ ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಸೆಲೆಬ್ರಿಟಿಗಳಾಗಿರ್ಬೋದು, ಜೀವನದಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಸೊ ಈ ರೀತಿಯಾಗಿ ದೀಪಿಕಾ ದಾಸ್ ಶಾಕಿಂಗ್ ಮದುವೆ ಆದಂಗೆ ಅಥವಾ ಶಾಕ್ ಕೊಟ್ಟಂಗೆ ಮುಂದಿನ ದಿನಗಳಲ್ಲಿ shine shetty ಯಾರನ್ನ ಮದುವೆ ಆಗ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂತಹ ಪ್ರಕಾರ shine shetty ಕೂಡ ಮದುವೆಗೆ ರೆಡಿ ಆಗಿದ್ದಾರೆ ಅನ್ನುವಂಥದ್ದು. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.